Baba Saheb Ambedkar ಅವರು ಬರೆದಂಥ ಘಟನೆಗೆ ಇವತ್ತು ಸಾಕಷ್ಟು ಅದಕ್ಕೆ ಅದರಲ್ಲಿರ್ತಕ್ಕಂಥ ಏನು ಕಲಂಗಳಿವೆ, ಆ ಕಲಮನ್ನು ಒಂದು ಒಂದು ಆಗಿ ಅದಕ್ಕೆ ಕಮ್ಜೋರ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಸರ್ಕಾರದ ವಿರುದ್ಧ ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ನಿಮಗೆ ನಮ್ಮ ಲಾಡ್ ಅವರು ಹೇಳ್ದಂಗೆ ನೀವು ತಿಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಮತ್ತು ಬೇರೆಯವರಿಗೆ ತಿಳಿಸೋದು ಕೂಡ ಬಹಳ ಮುಖ್ಯ. ಇವತ್ತು ಸಂವಿಧಾನ ಇದೆ, ಅದಕ್ಕಾಗಿ ನಾವೆಲ್ಲರೂ ಕೂಡ ಸ್ವತಂತ್ರವಾಗಿ ಮಾತಾಡ್ತಕ್ಕಂಥದ್ದು ಶಕ್ತಿ, ನಮಗೆ ಬರಿತಕ್ಕಂಥ ಶಕ್ತಿ, ನಮಗೆ ಏನು ಜನರಿಗೆ ತಿಳಿಸ್ಬೇಕು ಅದು ತಿಳಿಸ್ತಕ್ಕಂಥ ಒಂದು ಹಕ್ಕು ನಮಗೆ ಸಂವಿಧಾನ ಕೊಟ್ಟಿದೆ. ಆದರೆ ಇದನ್ನ ಮೋದಿ ಅವರು ಮೊಟಕುಗೊಳಿಸ್ತಾ ಇದ್ದಾರೆ. ಇವತ್ತು ಯಾರು ಅವ್ರ ಬಗ್ಗೆ ಮಾತನಾಡ್ತಾರೋ ಅಥವಾ ಅವರ ತತ್ವದ ವಿರುದ್ಧ, ಅವರ ವಿಚಾರ ವಿರುದ್ಧ ಮಾತನಾಡ್ತಾರೋ ಅವರಿಗೆ ಜೈಲಿಗೆ ಹಾಕ್ತಕ್ಕಂಥದ್ದು, FIR ಮಾಡ್ತಕ್ಕಂಥದ್ದು ಮತ್ತು ಯಾರಾದರೂ ಕಾರ್ಯಕರ್ತರು ಬಹಳ ಸ್ಟ್ರಾಂಗ್ ಆಗಿ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿದರೆ ಅವರಿಗೆ ED ಧಮಕಿ ತೋರಿಸೋದು, ಇನ್ಕಮ್ ಟ್ಯಾಕ್ಸ್ ಧಮಕಿ ತೋರಿಸೋದು, CVC ಧಮಕಿ ತೋರಿಸೋದು, ಈ ಕೆಲಸ ಮೋದಿ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ನಾವು ಹೋರಾಟ ಮಾಡಬೇಕು. ಒಂದು ವೇಳೆ ನೀವು ಹೋರಾಟ ಮಾಡಲಿಲ್ಲ ಅಂದ್ರೆ ನಿಮ್ಮ ಹಕ್ಕನ್ನ ನೀವೇ ಮೊಟಕುಗೊಳಿಸ್ಕೊಳ್ತೀರಿ, ನಿಮ್ಮ ಹಕ್ಕನ್ನ ನೀವೇ ಬಿಟ್ಕೊಟ್ಟಂಗೆ ಆಗ್ತದೆ. ನೀವು ಹೋರಾಟ ಮಾಡಿದ್ರೆ, ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಬಲಪಡಿಸಿದ್ರೆ ನಾಳೆ ಶಕ್ತಿ ನಿಮಗೆ ಸಿಗ್ತದೆ. ದೇಶ ಉಳಿಬೇಕು, ಒಕ್ಕಟ್ಟಿರಬೇಕು. ಅದಕ್ಕಾಗಿ ರಾಹುಲ್ ಗಾಂಧೀಜಿ ಅವರು, ನಾವು ಈ ವೇದಿಕೆ ಮೇಲೆ ಕುಳಿತಂತ ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ.
ಆದರೆ ಕೆಲವು ಜನ ಅವ್ರ ಕೆಲಸನೇ ಇದೆ ಹೀಯಾಳಿಸಿ ಮಾತಾಡ್ತಕ್ಕಂಥದ್ದು. ಮತ್ತು ನಾವು ಏನೇ ತರಲಿ, ಏನೇ ಕೆಲಸ ಮಾಡಲಿ, ಅದಕ್ಕೆ ಟೀಕೆ ಮಾಡೋದು. ಒಂದು ಮಾತು ನಿಮಗೆ ಹೇಳ್ತೇನೆ, ಇವತ್ತೇನು ಮೋದಿ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಜಾತಿ ಜನಗಣನೆ ಸೆನ್ಸಸ್ನಲ್ಲೇ ಸೇರಿಸಿ ಆ ಕಾಲಮನ್ನ ಜಾತಿ ಜನಗಣನೆ ಮಾಡಬೇಕು ಅಂತ ಹೇಳಿ ನಿರ್ಣಯ ತಗೊಳ್ಳಿದ್ದ. ಈ ನಿರ್ಣಯವನ್ನ, ಇಂಥದೇ ನಿರ್ಣಯ ತೆಗೆದುಕೊಳ್ಳಕ್ಕೆ ನಾನು, ರಾಹುಲ್ ಗಾಂಧಿ ಅವರು ಸಾಕಷ್ಟು ಪ್ರಯತ್ನ ಮಾಡೋದು ಅಲ್ಲದೆ ಇಡೀ ದೇಶದಲ್ಲೇ ಬ್ಯಾಕ್ವರ್ಡ್ ಕ್ಲಾಸ್ ಜನರಿಗೆ ಮತ್ತು ತುಳಿತಕ್ಕೆ ಒಳಪಟ್ಟವರಿಗೆ ನಾವು ಒಂದು ವಿಶೇಷವಾದಂಥ ಜಾತಿ ಗಣತಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದೆವು. ಹೇಳಿದಾಗ ನಾನು ಇದಕ್ಕೆ ಲೆಟರು ಬರೆದಿದ್ದೆ 2 ವರ್ಷದ ಹಿಂದೆ, ಏಪ್ರಿಲ್ 16, 2023ನಲ್ಲಿ ಪ್ರೈಮ್ ಮಿನಿಸ್ಟರ್ಗೆ, ನೋಡಿ, ಬ್ಯಾಕ್ವರ್ಡ್ ಕ್ಲಾಸ್ ಜನಾಂಗದ ಅಭಿವೃದ್ಧಿ ಆಗಬೇಕಾದ್ರೆ ನೀವು ಜಾತಿ ಜನಗಣನ ಮಾಡಲೇಬೇಕು. ಅಂದರೆ ಅದರೊಳಗೆ ಎಷ್ಟು ಜನರಿಗೆ ನೌಕರಿ ಸಿಕ್ಕಿದೆ, ಎಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಇದೆ, ಎಷ್ಟು ಜನರಿಗೆ ಹೊಲ ಇದೆ, ಎಷ್ಟು ಜನರಿಗೆ ಶಿಕ್ಷಣದಲ್ಲಿ ಅವರು ಡಿಗ್ರಿಗಳು ಹೊಂದಿದ್ದಾರೆ, ಆಫೀಸರ್ಸ್ ಎಷ್ಟು ಜನ ಇದ್ದಾರೆ, ಇದು ಎಲ್ಲನೂ ಗೊತ್ತಾಗ್ತದೆ ಅಂತ ಹೇಳಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅವರ ಗತಿ, ಸ್ಥಿತಿ, ಗತಿ ಗೊತ್ತಾಗ್ತದೆ ಅಂತ ಹೇಳಿ ನಾವು ಪ್ರಯತ್ನ ಮಾಡಿ ಸಾಕಷ್ಟು ಸಲ ಹೇಳಿದೆವು. ಹೇಳಿದ್ರೆ ಅವಾಗ ಕೇಳಲಿಲ್ಲ. ಯಾವಾಗ ಜನ ಒತ್ತಡ ಶುರುವಾಯಿತು, ಒಂದು ಅಭಿಪ್ರಾಯ ಬಂತು ಜನರಲ್ಲಿ, ನಾವು ಹೋರಾಟ ಮಾಡಬೇಕು ಅಂತೇಳಿ ಇಡೀ ದೇಶ ತುಂಬ ನಾವು ಕಾಂಗ್ರೆಸ್ ಪಾರ್ಟಿಯವ್ರ ರ್ಯಾಲಿಗಳನ್ನು ಮಾಡಿ ಇವತ್ತು ಸರ್ಕಾರ ಬಗ್ಗಿದೆ. ಬಗ್ಗಿ ಇವತ್ತು ಅವರೇ ಒಪ್ಕೊಂಡಿದ್ದಾರೆ, ನಾವು ಜಾತಿ ಜನಗಣನ ನಮ್ಮ ಸೆನ್ಸಸ್ ನಲ್ಲೇ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಮಾತನ್ನ 2 ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ? 4 ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ? ನಮ್ಮನ್ನ ಟೀಕೆ ಮಾಡಿದ್ರು. ಇಲ್ಲಿ ನಿಮ್ಮ ಮಂತ್ರಿಗಳು, ನಾ ಹೆಸರು ತಗೊಳಕ್ ಹೋಗೋದಿಲ್ಲ ಅವ್ರದ್ದು, ಯಾಕೆ ಅಂದ್ರೆ ನೀವು ಅನ್ಬೋದು ಹೆದರ್ತೀರೇನಂತ. ನಾ ಯಾರಿಗೂ ಹೆದರಲ್ಲ. ನಾನು ಮೋದಿಗೆ ಹೆದರೋದಿಲ್ಲ, ಶಾಗೆ ಹೆದರೋದಿಲ್ಲ, ಇಂಥವರಿಗೇನು ನಾನು ಎಂದೂ ಹೆದರೋದಿಲ್ಲ. ನೀವು ನೋಡಿರ್ಬೇಕು, ಕೇಳಿರ್ಬೇಕು. ಇವರು ಮಂತ್ರಿಗಳು ಕೆಲವು ಏನ್ ಮಾಡ್ತಾ ಇದ್ದಾರೆ, ನಮಗೆ ಆವಾಗ ನಾವು ಇದು ಜಾತಿ ಜನಗಣನೆ ಮಾಡಬೇಕು ಹಿಂದುಳಿದ ವರ್ಗದವರು ಅಂತ ಕೇಳಿದಾಗ ಇಲ್ಲಿನ ಮಂತ್ರಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನು ಸ್ಟೇಟ್ಮೆಂಟ್ ಕೊಟ್ಟರು? ಅವರು ಸ್ಟೇಟ್ಮೆಂಟ್ ಕೊಟ್ಟರು, ರಾಹುಲ್ ಗಾಂಧಿ ಅವರು ಏನು ನಿಲುವು ಇದೆ, ಆ ನಿಲುವು ಸರಿ ಇಲ್ಲ, ಬಾಯಿಗೆ ಬಂದಂತೆ ಮಾತಾಡ್ತಾರೆ, ಇದೇ ಶಬ್ದ ಮಾತಾಡ್ತಾರೆ ಅಂತ ಹೇಳಿದರು. ಆಮೇಲೆ ಮುಂದೆ ನಾನು ಕೇಳ್ತೇನೆ, ನಾವು ಬಾಯಿಗೆ ಬಂದಂಗೆ ಮಾತಾಡ್ತೇವೆ ಅಂತ ಹೇಳಿದವರು ನೀವು. ಇವತ್ತು ಯಾಕೆ ನಿಮ್ಮ ಸರ್ಕಾರ, ನೀವು ಅದರಲ್ಲಿ ಕ್ಯಾಬಿನೆಟ್ ಮಂತ್ರಿಯಾಗಿ ಈ ನಿರ್ಣಯವನ್ನ ತೆಗೆದುಕೊಂಡ್ರಿ? ಅಂದ್ರೆ ನಮಗೆ ಹೇಳುವಾಗ ದೇಶ ತುಕಡಿ ಆಗ್ತದೆ, ಜಾತಿ ಜಾತಿಯಲ್ಲಿ ಜಗಳ ಹಚ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ದವರು ಅಂತ ಹೇಳ್ತಿದ್ರು. ಈಗ ಯಾಕಪ್ಪ ನೀವು ಮಾಡಿದ್ರಿ? ಯಾಕಂದ್ರೆ ಇಡೀ ದೇಶದ ಜನರ, ಹಿಂದುಳಿದಂಥ ವರ್ಗದ ಜನರ ಒತ್ತಡ ಜಾಸ್ತಿ ಆದ್ಮೇಲೆ, ಕಾಂಗ್ರೆಸ್ ಪಾರ್ಟಿ ಒತ್ತಡ ಜಾಸ್ತಿ ಆದ್ಮೇಲೆ ಇವತ್ತು ಅವರು ಬಗ್ಗಿದ್ದಾರೆ. ಇದು ನೀವು ನೆನಪಿನಲ್ಲಿಡಬೇಕು. ಯಾವಾಗ ನೀವು ಒತ್ತಡ ತರ್ತಿರೋ ಒಳ್ಳೆ ಕೆಲಸಕ್ಕಾಗಿ ಇದು ಮಾಡಿಸ್ಬೇಕು ಅಂತ, ಆವಾಗ ಮಾತ್ರ ಇದು ಸಾಧ್ಯ ಆಗಿದೆ. ಇದನ್ನ ನಾವು ಮಾಡಿದ್ದೇವೆ. ಆ ಒಂದು ನಮ್ಮ ಅಜಿಟೇಷನ್ ಒಂದು ಇದರಲ್ಲಿ ಅದಕ್ಕೆ ಇವತ್ತು ಮನ್ನಣೆ ಅದಕ್ಕೆ ಸಿಕ್ಕಿದೆ. ಅದಕ್ಕೆ ನಾನು ಇಷ್ಟು ಮಾತ್ರ ಹೇಳ್ತೇನೆ ನಿಮಗೆ, ನಾವು ಒಳ್ಳೆ ಕೆಲಸಗಳನ್ನು ಮಾಡ್ಕೋತ ಹೋದರೆ ಜನ ನಮ್ಮ ಹಿಂದೆ ಬರ್ತಾರೆ. ಬಟ್ ಇವರು ಯಾರೇ ಇರಲಿ, ಮೋದಿ ಅವ್ರ ಮಂತ್ರಿಗಳು ಸುಳ್ಳು ಹೇಳಕ್ಕೆ ಹೋಗಬೇಡಿ ಮತ್ತು ಟೀಕೆ ಮಾಡಬೇಡಿ. ಸುಳ್ಳು ಸುಳ್ಳು ಟೀಕೆ ಮಾಡಿದ್ರೆ ನೀವೇ ಅದರ ಪರಿಣಾಮವನ್ನು ಭೋಗಿಸ್ಬೇಕಾಗ್ತದೆ. ಅದಕ್ಕೆ ಬಂಧುಗಳೇ, ಇವತ್ತು ಈ ಒಂದು ಮೊದಲನೇ ಕೆಲಸ, ನಾವು ಮೂರು ಸೂತ್ರಗಳನ್ನು ಒಪ್ಕೊಂಡಿದ್ವಿ ಮತ್ತು ಜನರ ಮಧ್ಯದಲ್ಲಿ ಹೋಗಿದ್ದೇವೆ. ಮೂರು ಸೂತ್ರ ತಗೊಂಡು, ಒಂದು ಜಾತಿ ಜನಗಣನ, ಎರಡನೇದು ಆರ್ಟಿಕಲ್ ಸಂವಿಧಾನ ಏನಿದೆ, ಸಂವಿಧಾನದಲ್ಲಿ ಬರೆದಂಥ 15 ಆರ್ಟಿಕಲ್ 15 ಸಬ್ ಕ್ಲಾಸ್ 5 ಅದರ ಪ್ರಕಾರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ, ಪ್ರೈವೇಟ್ ಯಾವುದೇ ಸಂಸ್ಥೆಗಳಿರಲಿ, ಅದರಲ್ಲಿ ನಮ್ಮ ಪಾಲ ನಮಗೆ ಕೊಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಕಾರ್ಖಾನೆ, ಸರ್ಕಾರಿ ಕಾರ್ಖಾನೆ ಅಂತೂ ಮುಚ್ಚೋಗಿವೆ. ಅದಾನಿ ಅಂಬಾನಿ ಅಂತವ್ರಿಗೆ ಕೊಟ್ಟು ನೀವು ಅಲ್ಲಿ ದಿವಾಳಿ ಎಬ್ಸಿದ್ರಿ. ಈಗ ನಮ್ಗೆ ಎಲ್ಲಿದೆ ನೌಕರಿ? ರೈಲ್ವೆ ನೌಕರಿ ಕಡಿಮೆ, ಪಬ್ಲಿಕ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥ HMT, HAL, BEL, BHL ಇಲ್ಲೆಲ್ಲ ಕಡಿಮೆ. ಒಂದು ಒಂದು ಮುಚ್ಚಿ ಶ್ರೀಮಂತರ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಬ್ಯಾಂಕ್ದು ಕೂಡ ಅದೇ ಕಥೆ ಆಗಿದೆ, ರೈಲ್ವೆದು ಅದೇ ಕಥೆ ಆಗಿದೆ. ಅದಕ್ಕೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಕಾರ್ಪೊರೇಟ್ ಅವ್ರ ಕಂಪನಿಗಳು ಯಾವುದೇ ಇರಲಿ, ಅಲ್ಲಿ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್, ಬ್ಯಾಕ್ವರ್ಡ್ದವರಿಗೆ ರಿಸರ್ವೇಷನ್ ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ಈ ನಮ್ಮ 50% ರಿಸರ್ವೇಷನ್ ಅದು ಕ್ಯಾಪ್ ಇದೆ, ಅದಕ್ಕಿಂತ ಮೀರಿ ಕೊಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಕಡಿವಾಣ ಹಾಕಿದೆ. ಆದರೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ, ಮನವಿ ಕೊಟ್ಟಿದ್ದೇವೆ ಮತ್ತು ಇದರ ಹಿಂದೆ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. 50% ಕ್ಯಾಪನ್ನು ತೆಗೆದು ನೀವು ತಮಿಳುನಾಡುದಲ್ಲಿ ಯಾವ ರೀತಿಯಾಗಿ 67-68% ರಿಸರ್ವೇಷನ್ ಮಾಡಿದಾರೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಕರ್ನಾಟಕದಲ್ಲಿ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ. ಅದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ನಮ್ಮ ರಾಜ್ಯದ ಮಂತ್ರಿಮಂಡಲ ತಯಾರಿದೆ ಮಾಡೋಕ್ಕೆ. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಅಡ್ಡಿ ಬರ್ತಾ ಇದೆ. ಅದಕ್ಕೆ ನಾವು ಇವತ್ತು 50% ಕ್ಯಾಪ್ ನೀವು ತೆಗೆದುಹಾಕಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದರ ಜೊತೆಯಲ್ಲೇ ಈ ಒಂದು ಸೆನ್ಸಸ್ ಮಾಡೋದ್ರಲ್ಲಿ ಅವ್ರಿಗೆ ಆಸಕ್ತಿ ಇರಲಿಲ್ಲ. ಸಡನ್ ಆಗಿ ಅವ್ರಿಗೆ ಹೆಂಗೆ ಬುದ್ಧಿ ಬಂತೋ ಗೊತ್ತಿಲ್ಲ.
2011 21 ಸಾರಿ, ಅದರ ಜನಗಣತಿ ಆಗಲಿಲ್ಲ ಇನ್ನು. ಯಾಕೆ ಮಾಡಲಿಲ್ಲ? ಪ್ರತಿ 10 ವರ್ಷಕ್ಕೆ ಜನಗಣತಿ ಆಗಬೇಕು, ಆದ್ರೆ ಇವ್ರು ಮಾಡಲಿಲ್ಲ. ಯಾಕೆ ಮಾಡಿದ್ರೆ ಜನರ ಪರಿಸ್ಥಿತಿ ಗೊತ್ತಾಗ್ತದೆ, ಅವ್ರ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟು ಗೊತ್ತಾಗ್ತದೆ, ಅವ್ರ ಸ್ಯಾಲ್ರಿ ಎಷ್ಟು ಸಿಗ್ತಾ ಇದೆ ಅದು ಗೊತ್ತಾಗ್ತದೆ, ನೌಕರಿಗಳು ಎಷ್ಟು ಸಿಕ್ಕಿವೆ ಗೊತ್ತಾಗ್ತದೆ, ಜನ ಎಷ್ಟರವರೆಗೆ ಮುಂದುವರೆದಿದ್ದಾರೆ ಅಂತ ಗೊತ್ತಾಗ್ತದೆ. ಅದಕ್ಕಾಗಿ ಅವರು ಮಾಡ್ತಾ ಇಲ್ಲ. ಈಗ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ಆದ್ರೆ ನಮ್ಮ ಮನಸ್ಸಿಗೆ ಅವರು ಮನಸಾಪೂರ್ವಕ ಇದು ಮಾಡ್ತಾ ಇಲ್ಲ. ಇದಕ್ಕೆ ತಕ್ಷಣ 3 ತಿಂಗಳಲ್ಲಿ ನೀವು ಮಾಡಲೇಬೇಕು. ಮಾಡಿದಾಗ ಮಾತ್ರ ಈ ಒಂದು ಸೆನ್ಸಸ್ ಮಾಡೋದ್ರಲ್ಲಿ ನಿಮಗೆ ಆಸಕ್ತಿ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ತೇವೆ. ನೀವು 3 ತಿಂಗಳ ಒಳಗಾಗಿ ಇದು ಮಾಡಲಿಲ್ಲ ಅಂದರೆ ತೋರಿಕೆಗಾಗಿ ನೀವಿದನ್ನು ಮಾಡ್ತೀರಿ ಅಂತ ಹೇಳಿ ನನಗೆ ಹೇಳಬೇಕಾಗ್ತದೆ. ಅದಕ್ಕೆ ನಾನು ಹೀಗೆ ಅಲ್ಲ, ನಾನು ಸ್ವತಃನೇ 2 ವರ್ಷದ ಹಿಂದೆ ಪತ್ರವನ್ನು ಬರೆದು ಇದ್ರ ಬಗ್ಗೆ ಕೇಳಿದ್ದೆ. ಆದರೂ ಕೂಡ ಅವರು ಅವಾಗ ಇದಕ್ಕೆ ಉತ್ತರ ಕೊಡಲಿಲ್ಲ. ಆದರೆ ಇವತ್ತು ಇದರ ಉತ್ತರ ಸಿಕ್ಕಿದೆ. ನಾನು ಮತ್ತು ರಾಹುಲ್ ಗಾಂಧಿ ಅವರು ಇದರ ಬಗ್ಗೆ ಸಾಕಷ್ಟು ಯೋಚನೆ ಮಾಡಿ ಒಂದು ಪತ್ರನೂ ಕೂಡ ಬರೆದಿದ್ದೇವೆ. ಒಂದು ನಮ್ಮ ವತಿಯಿಂದ ಪತ್ರ ಹೋಗಿದೆ, ಸ್ಪೆಷಲ್ ಸೆಷನ್ ಕರೀರಿ, ಪಾರ್ಲಿಮೆಂಟ್ ಕರೀರಿ. ನಾವು ನಮ್ಮ ಏನು ಇದು ಕಾಶ್ಮೀರದಲ್ಲಿ ಏನು ಘಟನೆ ನಡೆದಿದೆ ಅದರ ಬಗ್ಗೆ ನಮಗೆ ತಿಳಿಸಿ ಅಂತ ನಾವು ಹೇಳಿದ್ದೇವೆ. ಅದೇ ರೀತಿಯಾಗಿ ಯಾಕೆ ಲೋಪದೋಷ ನಡೀತು, ಯಾರು ಅದಕ್ಕೆ ಕಾರಣಕರ್ತರು, ನಿಮ್ಮಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ ಅಥವಾ ಪೊಲೀಸ್ ಫೇಲ್ಯೂರ? ಯಾಕಂದ್ರೆ ಇಂಥ ಕಡೆ ಪಹಲ್ಗಾಂವ್ ಯಾವ ಊರಿಗೆ ನೀವು ಹೋಗ್ತೀರಿ ಅಲ್ಲಿ 3 ಸ್ತರದ ಒಂದು ರಕ್ಷಣೆ ಇರ್ತದೆ. ಒಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ತದೆ, ಇನ್ನೊಂದು ನಮ್ಮ CFR ಅಂದರೆ ಈ ನಮ್ಮ ಇಂಡಸ್ಟ್ರಿಯಲ್ ಇದು ಪೊಲೀಸರು, CR ಇವ್ರು ಇರ್ತಾರೆ, ಇನ್ನೊಂದು ಲೋಕಲ್ ಪೊಲೀಸ್ ಇರ್ತದೆ. 3 ಥರದ ಅಲ್ಲಿ ಸೆಕ್ಯೂರಿಟಿ ಇದ್ರು ಹೇಗೆ ಅವರು ದಾಳಿ ಮಾಡಿದ್ರು, ಹೇಗೆ ಅಲ್ಲಿ ಟೆರರಿಸ್ಟ್ ಬಂದು 26 ಮಂದಿಗೆ ಕೊಲೆ ಮಾಡಿದ್ರು, ಇದನ್ನು ನಮಗೆ ವಿವರಗಳನ್ನು ತಿಳಿಸಿ. ಅದಕ್ಕಾಗಿ ನಾನು ಪತ್ರ ಬರೆದಿದ್ದೆ. ಬೆಂಗಳೂರಿಗೆ ಬಂದಾಗೆ ನಾನು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವಾಗ ಕೇಳಿದ್ದೆ, ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕು, ಅದರಲ್ಲಿ ಬರಬೇಕು, ಪ್ರಧಾನಮಂತ್ರಿಗಳು ಬಂದು ವಿವರಗಳನ್ನು ತಿಳಿಸ್ಬೇಕು ಅಂತ ಹೇಳಿದ್ದೇವೆ. ಆದರೆ ನಾವೆಲ್ಲರೂ ಗಡಿಬಿಡಿ ಮಾಡಿಕೊಂಡು ದಿಲ್ಲಿಗೆ ಹೋಗಿ ಅಲ್ಲಿ ಎಲ್ಲ ಪಾರ್ಟಿಯವರು ಸೇರಿದೇವೆ. ಆದರೆ ಮೋದಿಜಿ ಅವರೇ ಇಲ್ಲ ಅಲ್ಲಿ. ನಾವೆಲ್ಲ ಹೋದೇವೆ, ಬರೇ ಅಲ್ಲಿ ರಕ್ಷಣಾ ಮಂತ್ರಿ ಮತ್ತು ಗೃಹ ಸಚಿವರು, ಪ್ರಧಾನಮಂತ್ರಿಗಳು ಅಲ್ಲಿ ಬಿಹಾರ್ನಲ್ಲಿ ಭಾಷಣ ಮಾಡ್ತಾ ಇದ್ರು, ಅರ್ಧ ಇಂಗ್ಲಿಷ್ನಲ್ಲಿ ಅರ್ಧ ಹಿಂದಿಯಲ್ಲಿ ಮಾಡ್ತಾ ಇದ್ರು. ಜನ ಕೇಳ್ದೆ ಅವ್ರಿಗೆ, ಯಾರು ಇಂಗ್ಲೀಷ್ ಯಾಕೆ ಮಾಡ್ತಾ ಇದ್ದೀರಿ ಫಸ್ಟ್ ಟೈಮ್ ನೀವು ಇದು ಅಂತ. ಅವ್ರು ಏನು ಹೇಳಿದ್ರು, ಇಡೀ ಇಂಟರ್ನ್ಯಾಷನಲ್ನಲ್ಲಿ ಈ ಮೆಸೇಜ್ ಹೋಗ್ಲಿ, ಮೋದಿ ಗಟ್ಟಿಯಾಗಿದ್ದಾನೆ, ಮೋದಿ ಎಲ್ಲಕ್ಕೂ ತಯಾರಾಗಿದ್ದಾನೆ ಅಂತ ಹೇಳಕ್ಕೆ ನಾನು ಇಂಗ್ಲೀಷ್ನಾಗ ಭಾಷಣ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಮಾರಾಯ, ನೀನು ಇಂಗ್ಲೀಷ್ ತೊಗೊಂಡು ನಾವೇನು ಮಾಡ್ಬೇಕಾಗ್ಯದ? ನಮಗ್ ಬೇಕಾಗಿದ್ದು, ನಮ್ಮ ದೇಶಕ್ಕೆ ಬೇಕಾಗಿದ್ದು ರಕ್ಷಣೆ, ನಮ್ಮ ಜನರಿಗೆ ಬೇಕಾಗಿದ್ದು ರಕ್ಷಣೆ. ನಮ್ಮ ಜೀವ ಉಳಿಸಿ, ನಿನ್ನ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದಾರೆ ಜನ, ತಪ್ಪಿ ಕೊಟ್ಟಿದ್ದಾರೆ, ಅದು ಇವತ್ತು ಭೋಗಿಸ್ತಾ ಇದ್ದಾರೆ. ಇವತ್ತೇನಾಗಿದೆ, ಇವ್ರ ಕೈಯಲ್ಲಿ ಅಧಿಕಾರ ಕೊಟ್ಟು ಎಲ್ಲನೂ ಕೂಡ ಇವತ್ತು ಒಂದಕ್ಕೊಂದು ಗಗನಕ್ಕೆ ಕಿಮ್ಮತ್ಗಳು ಏರಿವೆ. ಇವತ್ತು ಗ್ಯಾಸ್ದು ಕಿಮ್ಮತ್ ಹೆಚ್ಚಿಗಾಗಿದೆ, ಪ್ರತಿ ಒಂದು ವಸ್ತುಗಳ ಕಿಮ್ಮತ್ತು ಇವತ್ತು ಇಷ್ಟೊಂದು ಗಗನಕ್ಕೇರಿದೆ. ಬಹುಶಃ ಸಾಮಾನ್ಯ ಜನ ಬದುಕ್ತಕ್ಕಂಥದ್ದು ಸಾಧ್ಯನೇ ಇಲ್ಲ. ಆದರೆ ಮೋದಿ ಇದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಮತ್ತು ಯಾವ ಮೀಟಿಂಗನ್ನು ನಾವು ಕರಿಬೇಕು ಅಂತ ಅವ್ರಿಗೆ ಹೇಳಿದ್ದೇವೆ, ಅದರ ಬಗ್ಗೆನೂ ಕೂಡ ಅವರಿಗೆ ಇದ್ರ ಬಗ್ಗೆ ಗಮನ ಇಲ್ಲ. ಅದಕ್ಕೆ ನಾವು ಹೇಳಿದೇವೆ, ನಮಗೆಲ್ಲ ಮೀಟಿಂಗ್ ಕರೆಸಿ ಅವರೇ ಗಾಯಬಾದರು, ಅವರೇ ಇರಲಿಲ್ಲ. ಅಟ್ಲೀಸ್ಟ್ ಇನ್ನು ಮುಂದಾದರೂ ಕೂಡ ಇಂಥ ಘಟನೆಗಳು ನಡಿಬಾರದು. ಯಾವಾಗ ದೇಶದ ರಕ್ಷಣೆ ಪ್ರಶ್ನೆ ಬರ್ತದಂದ್ರೆ ಆವಾಗ ನಾವೆಲ್ಲರೂ ಒಂದಾಗಿರ್ಬೇಕು. ದೇಶ ಮುಖ್ಯ, ಆಮೇಲೆ ನಿಮ್ಮ ಧರ್ಮಗಳು, ಆಮೇಲೆ ನಿಮ್ಮ ಪಾರ್ಟಿಗಳು. ಅದನ್ನ ಬಿಟ್ಟು ಎಲೆಕ್ಷನ್ ಭಾಷಣ ಮಾಡ್ಕೊಂಡು ಅಡ್ಡಾಡ್ತೀರಿ ಅಂದ್ರೆ ನಾವೇನು ಹೇಳ್ಬೇಕು ನಿಮಗೆ? ದೇಶದ ಬಗ್ಗೆ ಪ್ರೀತಿ ಇದೆ ಅಂತ ಹೇಳೋಣ, ಅಥವಾ ದೇಶಕ್ಕೆ ಏನು ಸಂದೇಶ ಕೊಡಬೇಕು ಅಂತ ಹೇಳಿ ನೀವು ಹೇಳಿದ್ರಿ, ಅದು ಸಾಧ್ಯನಾ? ಅದಕ್ಕೆ ಬಂಧುಗಳೇ, ನಾನಿವತ್ತು ತಮ್ಮೆಲ್ಲರಿಗೆ ಕೇಳ್ಕೊಳ್ತಕ್ಕಂಥದ್ದಿಷ್ಟೇ, ನೀವು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮತ್ತು ಇಂಥ ಬೆಲೆ ಏರಿಕೆ, ಅನ್ಎಂಪ್ಲಾಯ್ಮೆಂಟು ಇವೇನಿವೆ ಅಥವಾ ಫರ್ಟಿಲೈಸರ್ ಏರಿಕೆ, ಇದು ಗ್ಯಾಸು, ಪೆಟ್ರೋಲು ಎಲ್ಲ ಮೊದಲಂತೂ ಹೇಳ್ತಿದ್ರು, ಮೈ ಅಗರ್ ಆವುಂಗಾ ಮುಜೆ ಅಧಿಕಾರ ದೋ, ಮೈ ಆಪ್ ಲೋಗೋಂ ಕೋ 500 ರೂಪಾಯಿ ಮೇ ಗ್ಯಾಸ್ ದೂಂಗಾ. ಈಗ ಎಷ್ಟಿದೆ ಗ್ಯಾಸ್ ಕಿಮ್ಮತ್ತು? 850. ಮೊದಲು ಹೆಚ್ಚಿಸ್ತು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ 480 ರೂಪಾಯಿ ಇತ್ತು. ನಮ್ಮ ಸರ್ಕಾರ ಒಳ್ಳೇದು ಅವ್ರ ಸರ್ಕಾರ ಒಳ್ಳೇದು ಹೇಳಿ. ಮತ್ತು ಆವಾಗ ಕ್ರೂಡ್ ಆಯಿಲ್ ಬೆಲೆ ಎಲ್ಲಕ್ಕಿಂತಲೂ ಜಾಸ್ತಿ ಇತ್ತು. ಈಗ ಅದರ ಬೆಲೆ ಕಮ್ಮಿ ಆಗಿದೆ. ಆದ್ರೆ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆ ಕಮ್ಮಿ ಆಗಬೇಕಲ್ಲ, ಅದನ್ನು ಬಿಟ್ಟು ಅದರ ಬೆಲೆ ಏರಿಸ್ತಾ ಇದ್ದಾರೆ. 34 ಲಕ್ಷ ರೂಪಾಯಿ, 34 ಲಕ್ಷ ಕೋಟಿ ಈ ಒಂದು ಇಷ್ಟೊಂದು ದುಡ್ಡ ಬಡವರ ಹತ್ರ ಸುಲ್ದಾರೆ. ನಮ್ಮ ರಾಜ್ಯದಿಂದ Siddaramaiah ನವರು ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ 4,50,000 ಕೋಟಿ ಕೊಡ್ತಾ ಇದ್ದಾರೆ. ಅವ್ರಿಗೆ ಸಿಗ್ತದೆ ಅಷ್ಟು 50,000. ಅಂದ್ರೆ ನಾವು ಕೂಡ ತೆರಿಗೆ GST ರೂಪದಲ್ಲಿ, ಟ್ಯಾಕ್ಸ್ ರೂಪದಲ್ಲಿ ಸುಮಾರು 4 ಲಕ್ಷಕ್ಕಿಂತಲೂ ಹೆಚ್ಚಿನ ಹಣ ಕೊಡ್ತೇವೆ. ಕೇಂದ್ರ ಸರ್ಕಾರ ನಮಗೆ ಬರೇ 50,000 ಕೋಟಿ ರೂಪಾಯಿ ವಾಪಸ್ ಕೊಡ್ತದೆ. ಹೀಗಾದರೆ ಹೇಗೆ ರಾಜ್ಯದ ಬೆಳವಣಿಗೆ ಆಗ್ತದೆ? ತಿರುಗಿ ಮುರುಗಿ ನಮಗೆ ಟೀಕೆ ಮಾಡೋದು. Siddaramaiah ಅವರ ಗೌರ್ಮೆಂಟ್ ಬಂತು, ಇವತ್ತು ಬೆಲೆ ಏರಿಕೆ ಆಗಿದೆ. ಅರೆ, ಬೆಲೆ ಏರಿಕೆ ಮಾಡಿದವ್ರು ನೀವು, ಏನು ಎಕ್ಸೈಸ್ ಡ್ಯೂಟಿ ಹಚ್ಚದವ್ರು ನೀವು, ಅದೆಲ್ಲ ನಿಮ್ಮಲ್ಲೇ ಹೋಗ್ತಾ ಇದೆ, ನಿಮ್ಮ ಜೋಬಿಗೆ ಹೋಗ್ತಾ ಇದೆ. ನೀವು ಬಿಡುಗಡೆ ಮಾಡುವಾಗ ಬಿಡುಗಡೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಅವರಿಗೆ ನೀವು ಬುದ್ಧಿ ಕಲಿಸ್ಬೇಕಾಗಿದೆ, ಹೇಳಬೇಕಾಗಿದೆ, ನಿಮ್ಮ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಮೋಸ ಮಾಡ್ತಾ ಇದೆ ಅನ್ನತಕ್ಕಂಥ ಮಾತನ್ನ ಇವತ್ತು ನೀವು ತಿಳಿಸ್ಬೇಕಾಗ್ತದೆ. ಬಂಧುಗಳೇ, ಇನ್ನೊಂದು ಮಾತು, ಈ ಜನರಿಗೆ ಏನಾಗ್ಯದೋ ಗೊತ್ತಿಲ್ಲ. BJPದ ಮಿನಿಸ್ಟರ್, ಒಬ್ಬ ಮಿನಿಸ್ಟರ್ ಹೇಳ್ತಾನೆ ಏನಂತ, 140 ಕೋಟಿ ಜನ ಈ ದೇಶದಾಗಿದ್ದಾರೆ, 140 ಕೋಟಿ ಜನ ಈ ದೇಶದಾಗಿದ್ದು ಅವ್ರ ಬಲ್ಲಿ ದೇಶಭಕ್ತಿ ಕಮ್ಮಿ ಇದೆ. 140 ಕೋಟಿ ಜನರ ಹತ್ರ ಪ್ಯಾಟ್ರಿಯಾಟಿಸಮ್ ಇದ್ರೆ, ದೇಶಭಕ್ತಿ ಅವ್ರ ಬಲ್ಲಿ ಇದ್ದಿದ್ರೆ ಯಾರೂ ನಮ್ಮನ್ನ ಕೆಣಕ್ತಾ ಇರಲಿಲ್ಲ ಅಂತ ಹೇಳಿ ಒಬ್ಬ ಕೇಂದ್ರ ಮಂತ್ರಿ ಹೇಳ್ತಾನೆ. ಇದು ನಾಚಿಕೆಗೇಡಿತನ. ಏನ್ 140 ಕೋಟಿ ಜನ ದೇಶದ್ರೋಹಿಗಳ? ಇಲ್ಲೆಲ್ಲ ಕುಂತವ್ರು ನೀವು ದೇಶದ್ರೋಹಿನ? ಬರೇ ಬಿಜೆಪಿದವರು ಮಾತ್ರ ದೇಶಭಕ್ತರ? ಇವರಂತೂ ದೇಶಕ್ಕೆ ಬ್ರಿಟಿಷರಿಗೆ ಮಾರ್ಲಕ್ ತಯಾರಿದ್ರು, ಬ್ರಿಟಿಷ್ ಹತ್ರ ದುಡ್ಕೊಂಡಿದ್ರು. ಆದ್ರೆ ಜೀವ ಕೊಟ್ಟವರು ಕಾಂಗ್ರೆಸ್ ಪಕ್ಷದವರು, ಜೈಲಿಗೆ ಹೋದವರು ಕಾಂಗ್ರೆಸ್ ಪಕ್ಷದವರು. ಮಹಾತ್ಮ ಗಾಂಧೀಜಿ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟು, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿ ಯಾರ ಕೈಯಿಂದ ಪ್ರಾಣ ಬಿಟ್ಟರು? ಅವರು ಪ್ರಾಣ ಬಿಟ್ಟಿದ್ದು ಒಬ್ಬ ಗೋಡ್ಸೆ ಅಂತ ಮನುಷ್ಯ ಅವರಿಗೆ ಕೊಂದು ಬಿಟ್ಟ. ಹೀಗೆ ಇವರೆಲ್ಲರೂ ಕೂಡ ಬ್ರಿಟಿಷರ ಕೈ ಕೆಳಗೆ ಕೆಲಸ ಮಾಡಿ, ಬ್ರಿಟಿಷರಿಗೆ ಸಪೋರ್ಟ್ ಮಾಡಿ, ಬ್ರಿಟಿಷರ ಹತ್ರ ನೌಕರಿ ಮಾಡಿದವರು ನಮಗೆ ಹೇಳ್ತಾರೆ ನಿಮ್ಮಲ್ಲಿ ದೇಶಭಕ್ತಿ ಇಲ್ಲ, ಕಾಂಗ್ರೆಸ್ದವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ. ಅದಕ್ಕಾಗಿ ಬಂಧುಗಳೇ, ಅವ್ರಿಗೆ ನೀವು ಹೇಳಿ, ನಾವಿಲ್ಲಪ್ಪ, ನೀವೇ ಈ ದೇಶಕ್ಕೆ ಮಾರಕ್ಕೆ ಹೊರಟಿದ್ರಿ, ನೀವೇ ಇಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಮಾರಿ ಶ್ರೀಮಂತರಿಗೆ ಕೊಡ್ತಾ ಇದ್ರಿ, ನಾವು ಎಂದೂ ಕೂಡ ದೇಶಕ್ಕೆ ಬಿಟ್ಟು ಇಲ್ಲ. ದೇಶದ ಬಗ್ಗೆ ಸ್ವಾಭಿಮಾನದಿಂದ ಎದೆ ತಟ್ಟಿ ನಿಂತವ್ರು ಯಾರಂದ್ರೆ ಕಾಂಗ್ರೆಸ್ದವರು. ಅದಕ್ಕೆ ಇಂದಿರಾ ಗಾಂಧೀಜಿ ಅವರು ತನ್ನ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿ ಅವರು ತನ್ನ ಪ್ರಾಣ ಕೊಟ್ಟರು. ಎದಕ್ಕೆ? ದೇಶ ಒಕ್ಕಟ್ಟಿರ್ಲಿ ಅಂತ ಹೇಳಿ. ನಿಮ್ಮಲ್ಲಿ ಯಾರು ಕೊಟ್ಟರಪ್ಪ ಹೇಳಿ? RSSನಾಗ ಯಾರು ಕೊಟ್ಟಿದ್ದಾರೆ? BJPದಾಗ ಯಾರು ಕೊಟ್ಟಿದ್ದಾರೆ? ನೀವು ನಮಗೆ ಕೆಣಕಬೇಡಿ. ನೀವು ನಮಗೆ ಕೆಣಕಿದ್ರೆ, ನಮಗೆ ಮುಟ್ಟಿದ್ರೆ ಹುಷಾರಿರಿ, ನಮ್ಮ ಜನ ತಿರುಗಿ ಬಿದ್ರಂದ್ರೆ ನಿಮ್ಮ ಅಡ್ರೆಸ್ಸು ಸಿಗೋದಿಲ್ಲ. ಈ ದೇಶದ ಜನ ಒಂದು ವೇಳೆ ತಿರುಗಿ ಬಿದ್ದರೆ ನಿಮಗೆ ಎಂದೂ ಕೂಡ ನಿಮ್ಮ ಅಡ್ರೆಸ್ಸು ಸಿಗೋದಿಲ್ಲ. ಅಂತ ಶೂರರು ವೀರರು ನಮ್ಮ ದೇಶದಲ್ಲಿ ಜನ ಇದ್ದಾರೆ. ಅವ್ರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ಬೋದು, ಬೇರೆ ಪಾರ್ಟಿಯಲ್ಲಿ ಇರ್ಬೋದು, ಆದರೆ RSS ಮತ್ತು BJPದವ್ರಿಗೆ ನಾ ಎಚ್ಚರ ಕೊಡ್ತಾ ಇದ್ದೀನಿ. ದಯವಿಟ್ಟು ಇಂಥ ಮಾತುಗಳನ್ನು ನೀವು ಹೇಳಕ್ಕೆ ಹೋಗಬೇಡಿ. ಮತ್ತು ಇವತ್ತು ದೇಶದಲ್ಲಿ ನಾವೇನು ಒಂದು ಪ್ರಗತಿಪರ ಸರ್ಕಾರ ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲ ಸಂಪೂರ್ಣ ಬೆಂಬಲ ಇರಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎರಡನೇದಾಗಿ, ಈ ದೇಶದಲ್ಲಿ ಸುಮಾರು 10% ಜನರ ಹತ್ರ 72% ಸಂಪತ್ತು 10% ಜನರ ಹತ್ರ ಇದೆ. ಎಷ್ಟು? 10% ಜನರ ಹತ್ರ 72% ಸಂಪತ್ತಿದೆ. ಮತ್ತು ಸುಮಾರು 50% ಜನರ ಹತ್ರ ಕೇವಲ 3% ಈ ದೇಶದ ಸಂಪತ್ತು ಇದೆ. ಅಂದ್ರೆ ಎಲ್ಲ ಕೂಡ ಬಾಚಿ ಬಾಚಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದಕ್ಕೆ ನಾವು ಈ ಏನು ಬೆಲೆ ಗಗನಕ್ಕೆ ಏರ್ತಾ ಇದೆ ಇದನ್ನ ತಡೆ ಹಿಡಿಬೇಕು. ಏನು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ, ಅದಕ್ಕೆ ನಾವು ರಕ್ಷಣೆ ಮಾಡಬೇಕು. ಅದಕ್ಕೆ ರಕ್ಷಣೆ ಮಾಡದೆ ಹೋದರೆ ಈ ದೇಶದಲ್ಲಿರ್ತಕ್ಕಂಥ ಬಡವರಿಗೆ, ಹಿಂದುಳಿದವರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ತೊಂದರೆ ಇದೆ. ಇದರಲ್ಲಿ ಜಾತಿ ಪ್ರಶ್ನೆ ಇಲ್ಲ. ಇದರಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕಗೆ ಸಿಕ್ಕಂತ ಹಕ್ಕುಗಳನ್ನ ಉಳಿಸ್ಕೊಟ್ಟು ಹೋಗ್ಬೇಕಾಗಿದೆ. ಅದನ್ನ ನಮ್ಮ ಫಂಡಮೆಂಟಲ್ ರೈಟ್ ಇರ್ಬೋದು ಅಥವಾ ಬೇರೆ ಹಕ್ಕುಗಳನ್ನ ಇದರಲ್ಲಿ ನಾವು ಸಂಪಾದನೆ ಮಾಡಿಕೊಂಡಿದ್ದೇವೆ ಅದು ಇರ್ಬೋದು. ಅದಕ್ಕೆ ಬಂಧುಗಳೇ, ಇದನ್ನ ನಿಮಗೆ ಹೇಳಬೇಕು ಅಂತಕ್ಕಂಥದ್ದಿದೆ. ಇನ್ನೂ ಸಾಕಷ್ಟು ವಿಷಯಗಳನ್ನು ನನ್ನ ಬಳಿದ್ರೂ ಕೂಡ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ಇಷ್ಟು ಮಾತ್ರ ಹೇಳ್ತೇನೆ, ನೀವು ದೇಶಕ್ಕಾಗಿ ಒಂದಾಗಿ ದುಡಿದ್ರೆ, ಮತ್ತೊಂದು ನಮ್ಮ ಪಾರ್ಟಿ ಬಗ್ಗೆನೂ ಕೂಡ ಒಂದೆರಡು ಮಾತು ಹೇಳ್ತೇನೆ. ದಯವಿಟ್ಟು ನಮ್ಮ ಪಕ್ಷದ ಜನ ಅಷ್ಟೇ ಅಲ್ಲ, ದೇಶಕ್ಕಾಗಿ ನಾವೆಲ್ಲರೂ ಒಂದಾಗೋಣ, ದುಡಿಯೋಣ, ಪ್ರಸಂಗ ಬಂದರೆ ನಮ್ಮ ಜೀವನ ಕೊಡೋಣ. ಆದರೆ ನಮಗೆ ಹೆದರ್ಸಕ್ ಹೋಗಬೇಡಿ. ಬಿಜೆಪಿದವ್ರು ಇವತ್ತೇನು ಹೆದರಿಸ್ತಾ ಇದ್ದಾರೆ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಕಾಂಗ್ರೆಸ್ದವ್ರು ಎಂದೂ ಕೂಡ ಹೆದರೋದಿಲ್ಲ, ಯಾರಿಗೂ ಕೂಡ ಬಗ್ಗದಿಲ್ಲ. ಅದಕ್ಕಾಗಿ ಆ ಕೆಲಸ ನಿಮಗೆ ಇವತ್ತು ಮಾಡಬೇಕಾಗಿದೆ. ದಯವಿಟ್ಟು ಆ ಕೆಲಸವನ್ನು ನೀವು ಮಾಡಿ ಮತ್ತು ಒಕ್ಕಟ್ಟನ್ನು ಇಟ್ಟು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಹೇಳ್ತೇನೆ, ದಯವಿಟ್ಟು ನಿಮ್ಮಲ್ಲಿ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ಬದಿಗಿಟ್ಟು ದೇಶಕ್ಕಾಗಿ ಪಕ್ಷಕ್ಕಾಗಿ ನೀವು ಒಂದಾಗಿ ದುಡಿಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಮತ್ತು ಜೈ ಹಿಂದ್, ಜೈ ಭೀಮ್ ಆ್ಯಂಡ್ ಜೈ ಸಂವಿಧಾನ್. ಇದನ್ನು ಹೇಳಿ ಕೊನೆಯದಾಗಿ ನಿಮಗೆ ಒಂದೆರಡು ಸ್ಲೋಗನ್ ನಾನು ಹೊಡೆಯಕ್ಕೆ ಕೇಳ್ತೀನಿ.
ಜೈ ಹಿಂದ್. ಏನು ಮಧ್ಯಾಹ್ನದಾಗ ಶಿವಕುಮಾರ್ ಊಟ ಗೀಟ ಕೊಟ್ಟಿಲ್ಲ ಕಣ್, ಏನು ನಮ್ಮ DC president ಅವ್ರು ಕೊಟ್ಟಿಲ್ಲ, ಲಾಡ್ನು ಊಟ ಹಾಕಿಲ್ಲ ಕಾಣ್ತದೆ. ಜೈ ಹಿಂದ್. ನೋಡಲ್ಲಿ ಹಿಂದಿನವ್ರು ಯಾರು ಕೂಗ್ತಾ ಇಲ್ಲ. ಜೈ ಹಿಂದ್, ಜೈ ಹಿಂದ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ್, ಜೈ ಸಂವಿಧಾನ್, ಜೈ ಸಂವಿಧಾನ್. ಧನ್ಯವಾದ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.